ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಇನ್ನೊಂದು ಸುಂದರವಾದ ಕಥೆಯ ಜೊತೆ ಬಂದಿದ್ದೀನಿ. ಒಬ್ಬ ರೈತ ತೋಟದಲ್ಲಿ ಮನೆ ಮಾಡಿಕೊಂಡು ಬದುಕಿದ್ದ. ಅವನೇ ಸಾಕಿದ್ದ ಕೋಳಿ, ಕುರಿ, ಹಸು ಕೂಡ ಅವನ ಜೊತೆ ಇದ್ದು ಸಂತೋಷವಾಗಿದ್ದು. ರೈತನ ಮನೆಯಲ್ಲಿ ಇಲಿ ದಂಪತಿಗಳು ಕೂಡ ಇದ್ವು. ಅವು ರೈತ ಶೇಖರಿಸಿಟ್ಟಿದ್ದಂಥ ಕಾಳು ಕಡ್ಡಿಗಳನ್ನು, ಬಟ್ಟೆಗಳನ್ನು, ಅಡುಗೆ ಮಾಡಿದ್ದ ಆಹಾರವನ್ನು ಎಲ್ಲವನ್ನ ತಿಂದುಕೊಂಡು ಹಾಯಾಗಿರ್ತಿದ್ವು. ಈ ಇಲಿಗಳ ಹಾವಳಿಯನ್ನು ತಡೀಲಿಕ್ಕಾಗದೆ ರೈತ ಒಂದು ದಿನ ಸಂತೆಗೆ ಹೋಗ್ತಾನೆ. ಅಲ್ಲಿಂದ ಇಲಿಯನ್ನು ನಾಶ ಮಾಡುವಂಥ ಬಲೆಯನ್ನು ತಗೊಂಡು ಬರ್ತಾನೆ. ಹೆಂಡತಿಗೆ ಈ ಬಲೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ವಿವರಿಸ್ತಾನೆ. ನೋಡು, ಕರಿದ ಬೋಂಡವನ್ನು ಈ ಬಲೆಯಲ್ಲಿ ಹಾಕಿಡು. ಬೋಂಡ ಆಸೆಗೆ ಬಂದಂಥ ಇಲಿ ಇದನ್ನು ಮುಟ್ಟಿದಾಗ ಫಟ್ ಅಂತ ಹಾರಿ ಬಿದ್ದು ಇಲಿಯನ್ನೇ ಈ ಬಲೆ ಕೊಂದು ಬಿಡ್ತದೆ ಅಂತ ಹೇಳ್ತಾನೆ. ಬಿಲದಲ್ಲಿದ್ದಂಥ ಇಲಿ ಈ ಮಾತನ್ನು ಕೇಳಿಸ್ಕೊಂಡು ಭಯ ಬೀಳುತ್ತೆ. ತನ್ನ ಹೆಂಡತಿಗೆ ಹೇಳುತ್ತೆ, ಈ ಬಲೆ ಹತ್ತಿರ ಹೋಗದಂತೆ ತಾಕೀತು ಮಾಡುತ್ತೆ. ಆದರೂ ಭಯ ಓಡಿ ಹೋಗಿ ಕೋಳಿಯ ಮುಂದೆ ಗೊಳೋ ಅಂತ ಹೇಳ್ಕೊಳ್ಳಿಕ್ಕೆ ಆರಂಭ ಮಾಡುತ್ತೆ. ಅಕ್ಕ, ಇದೆಂಥ ನ್ಯಾಯ, ನಾನೇನು ತೊಂದರೆ ಮಾಡಿದ್ದೆ ಅವನಿಗೆ ಅಂತ ಹೇಳುತ್ತೆ. ಆಗ ಕೋಳಿ ಹೇಳುತ್ತೆ, ನಾನೇನು ಮಾಡ್ಲಪ್ಪ, ಇದು ನಿನ್ನ ಸಮಸ್ಯೆ, ನನಗೇನೂ ತೊಂದರೆ ಇಲ್ಲ ಅಂತ ಅಹಂಕಾರದಿಂದ ಹೊರಟೆ ಹೋಗುತ್ತೆ ಕೋಳಿ. ಅಯ್ಯೋ, ಇನ್ನೇನು ಮಾಡಲಿ ಅಂತ ಇಲಿ ಓಡಿ ಓಡಿ ಕುರಿ ಹತ್ತಿರ ಬಂದಿತ್ತು. ಕುರಿಯಣ್ಣ, ಈ ಮನೆಯಲ್ಲಿ ಏನೇನೋ ಅನ್ಯಾಯ ಆಗ್ತಿದೆ ಗೊತ್ತಾ, ಬಲೆ ಬಂದಿದೆ ಅಂತ ವಿಷಯವನ್ನು ವಿವರಿಸ್ತದೆ. ಅದು ಮೊದಲೇ ಕುರಿ ದೀರ್ಘ ನಿಟ್ಟುಸಿರು ಬಿಟ್ಟು, ಅದೆಲ್ಲ ನನಗೇನೂ ಅರ್ಥವಾಗುವುದಿಲ್ಲಪ್ಪ ಅಂತ ಹೇಳಿ ಹೇಳುತ್ತೆ. ಆದರೆ ಆಗಿದ್ದಾಗಲಿ ನನಗೇನೂ ತೊಂದರೆ ಇಲ್ಲ, ನೀನು ಹುಷಾರಾಗು ಇರು ಅಂತ ಹೇಳಿ ಹೊರಟೋಗುತ್ತೆ. ಸರಿ, ಇಲಿ ಹಸುವಿನ ಮುಂದೆ ಬಂದು ಕುಳಿತು ಅತ್ತೇ ಬಿಡ್ತು. ಹಸುವಮ್ಮ, ನಾನೇನು ಮಾಡಲಿ ಬಾಯಾಡಿಸಿ ಹಸು ಹೇಳ್ತು, ಬಲೆಯಿಂದ ನನಗೇನು ತೊಂದರೆ ಇಲ್ಲ, ಸಮಸ್ಯೆ ನಿನ್ನದು, ಬಲೆ ಹತ್ತಿರ ಹೋಗಲೇಬೇಡ ಅಂತ ಹೇಳಿ ನಿದ್ರೆಗೆ ಜಾರ್ತು. ಪಾಪ ಈ ದಂಪತಿಗಳಿಗೆ ನಿದ್ದೆ ಇಲ್ಲ. ಈ ದಿನ ಮಧ್ಯರಾತ್ರಿ ಬಲೆ ಠಪ್ ಅಂತ ಸದ್ದಾಯಿತು. ಈ ದಂಪತಿಗಳು ಒಬ್ಬರನ್ನೊಬ್ಬರು ಕೈ ಹಿಡಿದುಕೊಂಡು ಇಬ್ಬರೂ ಬದುಕಿದ್ದಾರೆ. ರೈತನ ಹೆಂಡತಿ ಇಲ್ಲಿ ಬಿದ್ದಿರಬೇಕು ಅಂತ ನೋಡಲಿಕ್ಕೆ ಬಲೆಯ ಹತ್ತಿರ ಹೋದ್ಲು. ದುರ್ದೈವ, ಬಲೆಯಲ್ಲಿ ಸಿಕ್ಕಿದ್ದು ಒಂದು ನಾಗರ ಹಾವು. ಅದರ ಬಾಲ ಬಲೆಯಲ್ಲಿ ಸಿಕ್ಕು ಒದ್ದಾಡ್ತಾ ಇತ್ತು. ಕೋಪದಲ್ಲಿದ್ದಂತಹ ಹಾವು ರೈತನ ಹೆಂಡತಿಯನ್ನು ಬಲವಾಗಿ ಕಚ್ಚಿಬಿಡ್ತು. ಮನೆಯಲ್ಲಿ ಕೋಲಾಹಲ. ವೈದ್ಯ ಬಂದ, ಏನೇನೋ ಔಷಧಿಯನ್ನು ಕೊಟ್ಟ, ಜೊತೆಗೆ ಕೋಳಿ ಸಾರು ಮಾಡಿಕೊಡಿ ಅಂದ. ಮನೆಯಲ್ಲಿದ್ದ ಕೋಳಿ ಸಾರಾಗಿ ಹೋಯಿತು. ಇವಳನ್ನು ನೋಡಲಿಕ್ಕೆ ಅನೇಕ ನೆಂಟರು ಬಂದು ಅವರಿಗೆಲ್ಲ ಆಹಾರ ಒದಗಿಸ್ಲಿಕ್ಕೆ ದುಡ್ಡೆಲ್ಲಿ? ಕುರಿ ಕಟುಕನಿಗೆ ಮಾರಾಟವಾಯಿತು. 2 ದಿನಕ್ಕೆ ರೈತನ ಹೆಂಡತಿ ಸತ್ತೇ ಹೋದ್ಲು. ಅವಳ ಕ್ರಿಯೆ ಕರ್ಮದ ಖರ್ಚಿಗಂತೇಳಿ ಹಸುನೂ ಮಾರಾಟ ಆಯಿತು.
ಈಗ ಇಲಿಗಳು ಪಾರಾದವು. ಆತ್ಮೀಯರೇ, ಈ ಒಂದು ಕಥೆಯನ್ನು ನಾನು ಹೇಳಲಿಕ್ಕೂ ಕಾರಣ ಇದೆ. ಬಲೆ ತಮ್ಮ ಸಮಸ್ಯೆಯಲ್ಲ ಅಂದುಕೊಂಡಂಥ ಕೋಳಿ, ಕುರಿ, ಹಸುಗಳೆಲ್ಲ ತೊಂದರೆಗೀಡಾದವು. ನಾವು ಎಷ್ಟೋ ಬಾರಿ ಮತ್ತೊಬ್ಬರ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ ಅಂತ ಹೇಳಿ ನಿರಾಳವಾಗಿರ್ತೀವಿ, ಉದಾಸೀನತೆಯನ್ನು ತೋರಿಸ್ತೀವಿ. ಆದರೆ ಕೆಲವೊಂದು ಬಾರಿ ಒಂದಲ್ಲ ಒಂದು ದಿನ ಅದೇ ಸಮಸ್ಯೆ ನಮಗೂ ಕೂಡ ಬರುತ್ತೆ. ಹಾಗಾಗಿ ಒಬ್ಬರಿಗೆ ಸಮಸ್ಯೆಗಳು ಬಂದಾಗ ಅವರ ಸಮಸ್ಯೆಯ ಜೊತೆ ಅವರ ಜೊತೆ ನಾವು ನಿಂತ್ಕೊಂಡಲ್ಲಿ ಮುಂದೊಂದು ದಿನ ನಮಗೆ ಸಮಸ್ಯೆ ಬಂದಾಗಲೂ ಕೂಡ ಪರಿಹಾರಗಳು ನಮಗೆ ತೋಚುತ್ತೆ. ಇಲ್ಲದೇ ಇದ್ದಲ್ಲಿ ಒಂದು ವೇಳೆ ಅವರಿಂದ ಕೂಡ ನಮಗೆ ಸಹಾಯ ಕೂಡ ಆಗಬಹುದು. ಹಾಗಾಗಿ ಸಮಸ್ಯೆಯಲ್ಲಿ ಇದ್ದವರಿಗೆ ಸಮಸ್ಯೆ ಅರ್ಥ ಮಾಡ್ಕೊಳ್ಳಿಕ್ಕೆ, ಪರಿಹಾರವನ್ನು ಸೂಚಿಸಲಿಕ್ಕೆ ನಾವು ಅವರ ಜೊತೆ ನಿಲ್ಲೋಣ ಅಂತ ಹೇಳ್ತಾ ನನ್ನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.